ಮಾತಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಯ ಗಳಿಸ್ತಾರೆ ಅಂತಕ್ಕಂತ ಮಾತಾಡಿ ಇವತ್ತು ಭವಿಷ್ಯ ಹೇಳ್ತೀನಿ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಕೊಡ್ತಾರೆ ನಾನು ಹತ್ತೊಂಬತ್ತು ವರ್ಷ ಗ್ರಾಮ ಪಂಚಾಯಿತಿ ಚೇರ್ಮನ್ ಆಗಿ ಮೂರು ಸತಿ ಯಾಟ್ರಿ ಹತ್ತೊಂಬತ್ತು ವರ್ಷ ನನಗೆ ವಯಸ್ಸಿದ್ದಾಗ ನನ್ನ ಪಂಚಾಯತಿ ಚೇರ್ಮನ್ ಹೊರತೂರಲ್ಲಿ ಇಪ್ಪತ್ತೆರಡು ಸೀಟು ನಮ್ಮೂರಲ್ಲಿ ನೂರೇ ಜನ ಕುರುಬರಿಂದಿದ್ದು ಎಲ್ಲ ಸೊಮ್ಮ ನೂರೊಂದು ಜಾತಿ ಅದು ಮೆಟ್ರೋ ನಮ್ಮದು ಬಿ ಬಿ ಎಂ ಪಿ ವರ್ತೂರು ಹದಿನೈದು ವರ್ಷ ಆಡಳಿತ ಮಾಡಿದೆ ಜಿಲ್ಲಾ ಪಂಚಾಯತಿ ಮೆಂಬರು ತಾಲೂಕ್ ಪಂಚಾಯತಿ ಮೆಂಬರು ಎರಡು ಸರ್ತಿ ಇಂಡಿಪೆಂಡೆಂಟ್ ಎಮ್ ಎಲ್ ಎ ಮಂತ್ರಿ ಆಗಿ ಕೆಲಸ ಮಾಡ್ದವನು ನಾನು ಯಾರಿಗೂ ಯಾರಿಗೂ ಕೇರು ಮಾಡಲ್ಲ ಯಾರಿಗೂ ಅದು ನಗದು ಕಾಣಕ್ಕೆ ಹೋಗೋಲ್ಲ ನಮ್ಗೆ ಬೇಕಾಗಿರೋದು ಒಂದೇ ಜಾತಿ ಅಷ್ಟೇ ಅದ್ರ ಬಗ್ಗೆ ನೂರತ್ತು ಸೀಟು ಬಿ ಜೆ ಪಿ ಆರು ಸೀಟ್ ಇಂಡಿಪೆಂಡೆಂಟು ಯಡಿಯೂರಪ್ಪನೇ ಸಿ ಎಂ ನಾನು ಹೇಳಿದ್ದು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಬೇಕು ಅಂತ ಅದು ನಂದು ನನ್ನ ವೈಯಕ್ತಿಕ ಈ ಒಂದು ರಾಜಕೀಯ ಜಂಜಾಟ ಈ ಮೂರ್ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟೈತೆ ನನಗೆ ರಾಜಕೀಯ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ್ರೆ ನಂಗೆ ಬೇಜಾರಿಲ್ಲ ಅಂತ ರಾಜಕಾರಣಿ ಸಿದ್ದರಾಮಯ್ಯನವರ ಧರ್ಮ ನಮ್ಮ ತಾಯಿ ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು ಅದು ನನಗೆ ಭಾಳ ಕೋಪ ಉಳಿತು ಮಾಡಬಾರದ್ದೇನೋ ಮಾಡಿಲ್ಲ ಒಂದು ವಿಷಯ ಹೇಳ್ತೀನಿ ರಾಜ್ಯ ಜನತೆಗೆ ಧರ್ಮದ ಯುದ್ಧ ನಡೀತಾ ಇದೆ ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರು ಜಯ ಗಳಿಸ್ತಾನೆ ಅಂತಕ್ಕಂಥ ಮಾತಾಡ ಹಂಗಂತೇಳಿ ಕಾಂಗ್ರೆಸ್ಗೆ ಹೋಗಲ್ಲ ನಾನು ಜಾತಿ ಪ್ರೇಮಿ ಅಷ್ಟೇನೆ ಜಾತಿ ಪ್ರೇಮಿ ಅಷ್ಟೇ ನಾನು ಈಗೇನು ಮೂರ್ತಿಗಳು ಕೊಟ್ಟು ಅವ್ರಿಗೆ ಕೊಟ್ಟಾಯ್ತು ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ ಇವತ್ತು ಭವಿಷ್ಯ ಇದ್ದೀನಿ ಸಿದ್ದರಾಮಯ್ಯ ಕ್ಲೀನ್ ಚಿಟ್ ಕೊಡ್ತಾರೆ ಈ ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಆಡಳಿತ ನಡೆಸ್ತಾರೆ ಏಳು ಕೋಟಿ ಜನರ ತೊಂಬತ್ತು ಪರ್ಸೆಂಟ್ ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯ ಮೇಲೆ ಐತೆ ಕಾಂಗ್ರೆಸ್ ಅಲ್ಲ ಸಿದ್ದರಾಮಯ್ಯ ವಿತೌಟ್ ಸಿದ್ದರಾಮಯ್ಯ ದೇರ್ ಇಸ್ ನೋ ಕಾಂಗ್ರೆಸ್ ಸಿದ್ದರಾಮಯ್ಯ ಕಾಂಗ್ರೆಸ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ರೆ ಆಗಬೇಕು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಅಹಿಂದ ವರ್ಗ ಈ ರಾಜ್ಯ ಆಡಳಿತವನ್ನು ನಡೆಸಬೇಕು ಕರೆಕ್ಟ್ ಅಲ್ಲ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ ಈ ಒಪ್ಪು ಅದನ್ನ ಸರ್ ಮಾಡ್ತಾರೆ ಕಾನೂನು ಪ್ರಕಾರ ಇರೋದ್ ಆಗ್ಲಿ ಕಾನೂನು ಪ್ರಕಾರ ಇದ್ ಮಾಡಲಿ ಈಗ ನನ್ ತೋಡ್ ಹೋಗ್ಬಿಟ್ಟು ಬಾಯ್ ನೋಡಿ ಮಾಡಬೇಕು ಅದರಿಂದ ಇಷ್ಟೇ ರಾಜಕೀಯ ಪ್ರಶ್ನೆ ಅಲ್ಲ ಸಿದ್ದರಾಮಯ್ಯನ ಒಗ್ಲಿತಲ್ಲ ಕಾಂಗ್ರೆಸ್ನ ಬೈದಿತ ಅಲ್ಲ ನಮ್ ಸಮಾಜಕ್ಕೆ ಅನ್ಯಾಯ ಆದಾಗ ಇಡೀ ಸಮಾಜ ಹೌದು ನಮ್ ಸಮಾಜಕ್ಕೆ ಅನ್ಯಾಯದಾಗ ಇವರು ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಬಂದೈತೆ ಅದು ಸುಳ್ಳು ನಾವೆಲ್ಲ ಮಾಡಬೇಕು ಮಾಡ್ಬೇಕಾದ್ರೆ ನಾನು ನಲ್ಲಿ ಇದ್ದೀನಿ ನಾನು ಮಾಡಕ್ಕಾಗಲ್ಲ ಸತ್ಯ ತಾನೇ ಅದೇ ನಾನು ಪ್ರತಿಭಟನೆಗೆ ಹೋಗ್ಲಿಲ್ಲ ಮೆರವಣಿಗೆ ಹೋಗ್ಲಿಲ್ಲ ಭಾಷಣ ಮಾಡಕ್ಕೆ ಹೋಗಿಲ್ಲ ನಾನು ಮುನ್ಸಾಮಾನ್ಯ ಯಾವಾಗ ಬೈತಾ ಅಂತ ಸಿದ್ದರಾಮಯ್ಯ ಮಲ್ಲೇಶ್ ಬಾಬು ಕರೆಕ್ಟು ಗಾಯತಾಗಲ್ಲ ಶಿಡ್ಲಘಟ್ಟ ಚಿಂತಾಮಣಿ ಕೆಜಿಎಫ್ ಬಂಗಾರಪೇಟೆ ಬಳಬಾರ್ಲು ಕೋಲಾರ ಮಾಲೂರು ಮೂರು ಲಕ್ಷ ಬೋಟ್ ಆಯ್ತಾ ಐತಣ್ಣ ನಮ್ಮ ನಮ್ಗೂ ಎಲ್ಲ ಹುಷಾರವ್ರಿಗೆ ಪ್ರೊಬ್ಬರು ಇವಾಗ ಎಲ್ಲ ಹುಷಾರವರು ಅದರಿಂದ ನೋಡ್ಕೊಂಡು ನೋಡ್ಕೊಂಡು ಮಾತು ಮಾಡಬೇಕು ಸತ್ಯ ಇರಲಿ ತಪ್ಪು ಮಾಡಿದರೆ ಮಾತು ಮಾಡೋಣ ಸಿದ್ದರಾಮಯ್ಯನ ಹೋಗಿ ಸೈಟಿಂತ ಇವತ್ತು ಮನೆ ರೇಷನ್ ಯಾರು ತಂದಾಗಬೇಕು ಬೈತಿ ಸುರೇಶ್ ಅಂತ ದುಡ್ಡಿರೋರು ಅಲ್ಲ ಇದು ಸ್ವಂತ ಮನೆ ಇಲ್ಲ ಅವ್ರ ಜೊತೆನ ಕೊಟ್ಟರು ಅಂಟ್ರೆ ಇವತ್ತು ಕೂಡ ಹಾಕೊಂಡು ಹಾಕೊಂಡವ್ರೆ ಸಿದ್ದರಾಮಯ್ಯ ದುಡ್ಡಿನಾಗಿದ್ರೆ ಇಷ್ಟೊಂದು ಆಸ್ತಿ ಮಾಡ್ಬೋದ ಮಾಡ್ಬೋದಾಗಿತ್ತಾನೆ ಅಂತ ಇವ್ರಿಗೆ ಏನು ಸಿಕ್ಕಿಲ್ಲ ಅಂತೇಳಿ ಸಿದ್ದರಾಮಯ್ಯ ಮೇಲೆ ಆರೋಪ ಅವರು ಎಂಟ್ರಿ ಮೇಲೆ ಆರೋಪ ಮನಸ್ಸಿಗೆ ಮನ್ಸಿಗೆ ನೊಂದು ನಾನು ಈ ಮಾತು ನೀವು ಕೇಳ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲ ಕೂಡ ಎಚ್ಚೆತ್ತುಕೋಬೇಕು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಬರ್ತವೆ ಹಾಗಾಗಿ ತಾವೆಲ್ಲ ಹೋರಾಟಕ್ಕೆ ಕಡಿ ಆಗುವಂತ ಹೇಳ್ತಾ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಶಾಸಕರ ಕೊಟ್ಟೂರು ಮಂಜುನಾಥ್ ಅವ್ರು ಮಾತಾಡಬೇಕು